ನಮಸ್ಕಾರ ಸ್ನೇಹಿತರೆ, ನಮ್ಮ ಪುಟ್ಟ ಗ್ರಾಮವಾದ ಕಂಬೀಪುರಕ್ಕೆ ಸ್ವಾಗತ. ಇಂದು ನಾವು ನಾಗೇಶ್ ಎಂಬ ಯುವಕ ಮತ್ತು ಒಂದು ಜಾಣ ಗಾದೆಯ ಬಗ್ಗೆ ಒಂದು ಕಥೆಯನ್ನು ಹೊಂದಿದ್ದೇವೆ. ಒಳಗೆ ಧುಮುಕೋಣ. ನಾಗೇಶ್ ತನ್ನ ಸಿಡುಕು ಸ್ವಭಾವ ಮತ್ತು ಆತುರದ ಗುಣಕ್ಕೆ ಹೆಸರುವಾಸಿಯಾಗಿದ್ದನು. ಒಂದು ದಿನ ಅವನು ತನ್ನ ನೆರೆಯವನಾದ ಸುರೇಶ್ನೊಂದಿಗೆ ಕ್ಷುಲ್ಲಕ ವಿಷಯದ ಬಗ್ಗೆ ಜಗಳವಾಡಿದನು. ಅವರ ಮನೆಗಳ ನಡುವಿನ ಒಂದು ಸಣ್ಣ ಜಮೀನನ್ನು ಯಾರು ಬಳಸುವ ಹಕ್ಕನ್ನು ಹೊಂದಿದ್ದರು ಎಂಬುದು ಆ ವಿಷಯವಾಗಿತ್ತು. ನಾಗೇಶ್ ಕೋಪದ ಭರದಲ್ಲಿ ಸುರೇಶ್ಗೆ ಅಶ್ಲೀಲವಾಗಿ ಕೂಗಲು ಪ್ರಾರಂಭಿಸಿದನು. ಸುರೇಶ್ ನಾಗೇಶನನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದನು, ಆದರೆ ನಾಗೇಶ್ ತುಂಬಾ ಮುಂದೆ ಹೋಗಿದ್ದನು. ಸುರೇಶ್ ನಾಗೇಶನನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿ, ನಾಗೇಶ್, ನೀನು ಉರಿಯುವ ಬೆಂಕಿಗೆ ಎಣ್ಣೆ ಹಾಕಿದ ಹಾಗೆ ಇದ್ದೀಯಾ ಎಂದನು. ಸುರೇಶನ ಮಾತಿಗೆ ಬೆಚ್ಚಿಬಿದ್ದ ನಾಗೇಶ್ ಕೂಗುವುದನ್ನು ನಿಲ್ಲಿಸಿದನು. ತನ್ನ ಕಾರ್ಯಗಳು ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸುತ್ತಿವೆ ಎಂದು ಅವನು ಅರಿತುಕೊಂಡನು. ಅವನ ಅಜ್ಜಿಯ ಮಾತುಗಳು ಅವನಿಗೆ ನೆನಪಾಯಿತು. ನಾಗೇಶ್, ಕೋಪವು ಕಾಡ್ಗಿಚ್ಚಿನಂತೆ. ಅದು ಬೇಗನೆ ಹರಡುತ್ತದೆ ಮತ್ತು ತನ್ನ ದಾರಿಯಲ್ಲಿರುವ ಎಲ್ಲವನ್ನೂ ನಾಶಪಡಿಸುತ್ತದೆ. ಯಾವಾಗಲೂ ಶಾಂತವಾಗಿರಿ ಮತ್ತು ಕಾರ್ಯನಿರ್ವಹಿಸುವ ಮೊದಲು ಯೋಚಿಸಿ. ನಾಗೇಶ್ ಸುರೇಶನಿಗೆ ಕ್ಷಮೆಯಾಚಿಸಿದನು ಮತ್ತು ಭೂ ವಿವಾದವನ್ನು ಶಾಂತಿಯುತವಾಗಿ ಪರಿಹರಿಸುವುದಾಗಿ ಭರವಸೆ ನೀಡಿದನು. ಅವರು ಗ್ರಾಮದ ಹಿರಿಯರನ್ನು ಭೇಟಿ ಮಾಡಲು ಮತ್ತು ನ್ಯಾಯಯುತ ಪರಿಹಾರವನ್ನು ಕಂಡುಕೊಳ್ಳಲು ಒಪ್ಪಿಕೊಂಡರು. ಅಂದಿನಿಂದ ನಾಗೇಶ್ ತನ್ನ ಕೋಪವನ್ನು ನಿಯಂತ್ರಿಸಲು ಮತ್ತು ಬುದ್ಧಿವಂತಿಕೆಯಿಂದ ವರ್ತಿಸಲು ಕಲಿತನು. ಮತ್ತೆಂದೂ ಉರಿಯುತ್ತಿರುವ ಬೆಂಕಿಗೆ ಎಣ್ಣೆ ಹಾಕಲಿಲ್ಲ. ಅವನು ಕಂಬೀಪುರ ಗ್ರಾಮದಲ್ಲಿ ಶಾಂತಿ ಮತ್ತು ಜ್ಞಾನದ ಸಂಕೇತವಾದನು. ಕಥೆಯ ನೀತಿ ಏನೆಂದರೆ, ಎಂದಿಗೂ ಉರಿಯುತ್ತಿರುವ ಬೆಂಕಿಗೆ ಎಣ್ಣೆ ಹಾಕಬೇಡಿ. ಕೋಪ ಅಥವಾ ಸಂಘರ್ಷವನ್ನು ಎದುರಿಸಿದಾಗ ಶಾಂತವಾಗಿರಿ ಮತ್ತು ಕಾರ್ಯನಿರ್ವಹಿಸುವ ಮೊದಲು ಯೋಚಿಸಿ. ಆಗ ಮಾತ್ರ ನೀವು ಶಾಂತಿಯುತ ಪರಿಹಾರವನ್ನು ಕಂಡುಕೊಳ್ಳಬಹುದು. ಮತ್ತು ಇದು ಇಂದಿನ ನಮ್ಮ ಕಥೆ ಸ್ನೇಹಿತರೆ. ನೆನಪಿಡಿ, ಕೋಪ ನಮ್ಮ ಶತ್ರು, ಶಾಂತಿ ಮತ್ತು ಜ್ಞಾನ ನಮ್ಮ ಸ್ನೇಹಿತರು. ಶಾಂತವಾಗಿರಿ, ಎಚ್ಚರಿಕೆಯಿಂದ ಯೋಚಿಸಿ ಮತ್ತು ಯಾವಾಗಲೂ ದಯೆಯಿಂದ ವರ್ತಿಸಿ. ಮುಂದಿನ ಬಾರಿ ಸಿಗೋಣ. ಧನ್ಯವಾದಗಳು.